ರಾಜ್ಯ ಬಜೆಟ್ನಲ್ಲಿ ಕೊಡಗು ಜಿಲ್ಲೆಯ ಜನರ ಹತ್ತು ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು Social Democratic Party of India ಒತ್ತಾಯಿಸಿದೆ. ಮಡಿಕೇರಿಯ ಪತ್ರಿಕಾ ಭವನದಲ್ಲಿ ಕೊಡಗು ಜಿಲ್ಲೆಯ ಜನತಾ ಬಜೆಟ್ 2025 ಎಂಬ ಹಕ್ಕೊತ್ತಾಯಗಳ ಪಟ್ಟಿಯನ್ನು ಬಿಡುಗಡೆಗೊಳಿಸಿ ಮಾತನಾಡಿದ ಎಸ್ಡಿಪಿಐ ಜಿಲ್ಲಾಧ್ಯಕ್ಷ ಅಮೀನ್ ಮೊಹಿಸಿನ್, ಕೊಡಗಿನ ಸಮಗ್ರ ಅಭಿವೃದ್ಧಿಗೆ ಆದ್ಯತೆ ನೀಡುವ ಜೊತೆಗೆ ಜನಪರವಾದ ಜನತಾ ಬಜೆಟ್ ಮಂಡಿಸಬೇಕೆಂದು ಆಗ್ರಹಿಸಿದರು. ಗ್ಯಾರಂಟಿ ಯೋಜನೆಗಳಿಂದಾಗಿ ರಾಜ್ಯ ಸರ್ಕಾರದ ಬೊಕ್ಕಸ ಖಾಲಿಯಾಗಿದ್ದು, ಸರ್ಕಾರ ದಿವಾಳಿಯಾಗ್ತಿದೆ. ವಿಶ್ವವಿದ್ಯಾನಿಲಯಗಳ ನಿರ್ವಹಣೆಗೆ ಅನುದಾನ ಒದಗಿಸಲು ಸಾಧ್ಯವಾಗದಷ್ಟು ಅಸಹಾಯಕ ಸ್ಥಿತಿಗೆ ತಲುಪಿದೆ. ಕೊಡಗು ವಿವಿಯನ್ನು ಮುಚ್ಚಿದ್ರೆ ಅದು ಜಿಲ್ಲೆಯ ಜನತೆಗೆ ಮಾಡುವ ದೊಡ್ಡ ಅನ್ಯಾಯವಾಗಲಿದೆ. ಸರ್ಕಾರಕ್ಕೆ ದೂರದೃಷ್ಟಿಯ ಚಿಂತನೆ ಇಲ್ಲ. ಮಕ್ಕಳ ಶಿಕ್ಷಣದ ಬಗ್ಗೆ ಕಾಳಜಿ ಇಲ್ಲ. ಯುವ ಪೀಳಿಗೆಯನ್ನು ಅನಕ್ಷರಸ್ಥರಾಗಿಸಲು ಹೊರಟಿದೆ ಎಂದು ಆರೋಪಿಸಿದರು. ಕೊಡಗಿಗೆ ಪ್ರತ್ಯೇಕ ಲೋಕಸಭಾ ಕ್ಷೇತ್ರ ಸಿಗುವವರೆಗೂ ಜಿಲ್ಲೆ ಅಭಿವೃದ್ಧಿ ಹೊಂದಲ್ಲ. ಈ ಬಗ್ಗೆ ಇಲ್ಲಿನ ಶಾಸಕದ್ವಯರು ಮುಖ್ಯಮಂತ್ರಿಗಳಿಗೆ ಒತ್ತಡ ಹೇರಿ ಪ್ರತ್ಯೇಕ ಎಂಪಿ ಸ್ಥಾನಕ್ಕಾಗಿ ಬೇಡಿಕೆ ಇಡಬೇಕು. ಸದನದಲ್ಲಿ ಪ್ರಸ್ತಾಪಿಸಿ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಬೇಕು. ಈ ಹಿಂದೆ ಜಿಲ್ಲೆಯಲ್ಲಿ ಮೂರು ವಿಧಾನಸಭಾ ಕ್ಷೇತ್ರವಿದ್ದು, ಅದನ್ನು ಮತ್ತೆ ಮೂರು ಕ್ಷೇತ್ರವಾಗಿ ಘೋಷಿಸಬೇಕು. ಆಗ ಮಾತ್ರ ಕೊಡಗಿಗೆ ಸಮರ್ಪಕ ಅನುದಾನ ದೊರಕಿ ಜಿಲ್ಲೆ ಪ್ರಗತಿ ಸಾಧಿಸಲಿದೆ ಎಂದರು. ಕೊಡಗಿನಲ್ಲಿ ಹೃದಯ ಸಂಬಂಧಿ ಕಾಯಿಲೆ ಪ್ರಮಾಣ ಹೆಚ್ಚುತ್ತಿದ್ದು, ಜಯದೇವ ಹೃದ್ರೋಗ ಆಸ್ಪತ್ರೆಯ ಘಟಕವನ್ನು ಕೊಡಗಿನಲ್ಲೂ ತೆರೆಯಬೇಕು. ಜಿಲ್ಲಾಸ್ಪತ್ರೆಯಲ್ಲಿ ಹಾಸಿಗೆಗಳನ್ನು ಹೆಚ್ಚಿಸಿದ್ರೆ ಮಲ್ಟಿ ಸ್ಪೆಷಾಲಿಟಿ ಆಗೋದಿಲ್ಲ. ಎಲ್ಲ ರೀತಿಯ ಚಿಕಿತ್ಸೆ ದೊರೆಯುವಂತೆ ಮಾಡಬೇಕು. ತುರ್ತು ಸಂದರ್ಭಕ್ಕಾಗಿ ಏರ್ ಆಂಬ್ಯುಲೆನ್ಸ್ ವ್ಯವಸ್ಥೆ ಕಲ್ಪಿಸಬೇಕು. ಪ್ರತಿ ತಾಲೂಕು ಕೇಂದ್ರಗಳಲ್ಲಿ ಚೈಲ್ಡ್ ಕೇರ್ ಸೆಂಟರ್ ಸ್ಥಾಪಿಸಬೇಕು. ಜಿಲ್ಲೆಯ ಪ್ರವಾಸೋದ್ಯಮಕ್ಕಾಗಿ 5,000 ಕೋಟಿ ಅನುದಾನ ನೀಡಬೇಕು. ಕೊಡಗಿಗೆ ರೈಲ್ವೆ ಸಂಪರ್ಕ ಒದಗಿಸಬೇಕು. ಕಾನೂನು ಪದವಿ ಕಾಲೇಜು, ಐಪಿಎಸ್, ಐಎಎಸ್ ಮತ್ತು ಬ್ಯಾಂಕಿಂಗ್ ಕ್ಷೇತ್ರಕ್ಕೆ ಸರ್ಕಾರಿ ಕೋಚಿಂಗ್ ಸೆಂಟರ್ ಪ್ರಾರಂಭಿಸಬೇಕು. ನದಿ ತೊರೆಗಳ ಹೂಳೆತ್ತಲು ಜಿಲ್ಲಾಡಳಿತಕ್ಕೆ ಸರ್ಕಾರ ಸೂಚಿಸಬೇಕು. ಕಾಡಾನೆ ಮಾನವ ಸಂಘರ್ಷ ತಡೆಗೆ ಶಾಶ್ವತ ಪರಿಹಾರ ಕಂಡುಕೊಳ್ಳಬೇಕು. ಭೂಗುತ್ತಿಗೆ ಆದೇಶ ರದ್ದುಗೊಳಿಸಿ ಭೂಮಿಯನ್ನು ಭೂರಹಿತರಿಗೆ ಹಂಚಬೇಕೆಂದು ಅಮೀನ್ ಮೊಹಿಸಿನ್ ಒತ್ತಾಯಿಸಿದರು.
ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಅಂದ್ರೆ ಒಂದು ಆಸ್ಪತ್ರೆಗೆ ಹೋದ್ರೆ ಎಲ್ಲ ರೋಗಕ್ಕೂ ಅಲ್ಲಿ ಟ್ರೀಟ್ಮೆಂಟ್ ಸಿಗಬೇಕು. ಹೆಚ್ಚಿನ ರೋಗಕ್ಕೆ ಇಲ್ಲಿ ಏನು ರೆಫರೆನ್ಸ್ ಅನ್ನು ಮಾಡಿ ಬೇರೆ ಜಿಲ್ಲೆಗೆ ಕಳಿಸ್ತಾರೆ. ಇಲ್ಲಿ ಆಗೋದಿಲ್ಲ, ಇದು ಎಮರ್ಜೆನ್ಸಿ, ಇದು ನಮ್ಮಲ್ಲಿ ಟ್ರೀಟ್ಮೆಂಟ್ ಕೊಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಮಲ್ಟಿ ಸ್ಪೆಷಾಲಿಟಿ ಬೆಡ್ ಅನ್ನ ಹೆಚ್ಚು ಮಾಡಿದ್ರೆ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಅಂತ ಕರೆಯೋದಿಲ್ಲ. ಎಲ್ಲ ಸವಲತ್ತು ಆ ಆಸ್ಪತ್ರೆ ಒಳಗೆ ಸಿಗಬೇಕು, ಎಲ್ಲ ರೋಗಕ್ಕೆ ಟ್ರೀಟ್ಮೆಂಟ್ ಹಾಗಿದ್ರೆ ಮಾತ್ರ ಅದನ್ನು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಅಂತ ಕರೆಯೋದು. ಅಂತಹ ಆಸ್ಪತ್ರೆಗೆ ಒತ್ತು ಕೊಡಬೇಕು. ಮತ್ತು ಇಲ್ಲಿಂದ ಈಗಾಗಲೇ ಇದು ಟೂರಿಸಂ ಹೆಚ್ಚು ಸಂಪರ್ಕ ಇರತಕ್ಕಂತಹ ಪ್ರದೇಶ ಆಗಿರೋದ್ರಿಂದ ವೀಕೆಂಡ್ಸ್ಗಳಲ್ಲಿ ತುಂಬ ಟ್ರಾಫಿಕ್ಗಳಿರುತ್ತೆ. ಹೆಚ್ಚಿನ ಟ್ರಾಫಿಕ್ಗಳಿರೋದ್ರಿಂದ ಎಮರ್ಜೆನ್ಸಿ ಕೇಸಸ್ಗಳನ್ನು ಕರ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಆದ ಕಾರಣ ಒಂದು ಏರ್ ಆಂಬ್ಯುಲೆನ್ಸ್ ಅನ್ನು ಕೂಡ ಜಿಲ್ಲೆಗೆ ಇಮಿಡಿಯೇಟ್ ಅದನ್ನ ಸರ್ಕಾರ ಮಾಡಿಕೊಡ್ಬೇಕು ಹೇಳುವಂಥದ್ದನ್ನು ಕೂಡ ಬೇಡಿಕೆ ಇಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಮಸೀದಿ ಇಮಾಮ್ ಮತ್ತು ಮೋಸಿನ್ಗಳಿಗೆ ಅವರ ಮಾಶಾಸನವನ್ನು ಹೆಚ್ಚಿಸಬೇಕು. ಪ್ರತ್ಯೇಕವಾಗಿ ಕೊಡಗಿನಲ್ಲಿ IPS, IAS ಮತ್ತು ಬ್ಯಾಂಕಿಂಗ್ ಕ್ಷೇತ್ರದ ಸರ್ಕಾರಿ ಕೋಚಿಂಗ್ ಸೆಂಟರ್ಗಳನ್ನು ಸರ್ಕಾರ ಅದಕ್ಕೆ ಓಪನ್ ಮಾಡಿ, ಹೆಚ್ಚು ಕೊಡಗಿನ ಹೆಚ್ಚು ಬುದ್ಧಿವಂತರಿದ್ದಾರೆ, ತುಂಬ ಪ್ರಬಲ ಚಿಂತಕರಿದ್ದಾರೆ, ಅವರಿಗೆಲ್ಲ ದೂರದ ಜಿಲ್ಲೆಗಳಿಗೆ ಹೋಗಿ, ಈ ಕೋಚಿಂಗ್ ಸೆಂಟರ್ಗೆ ಹೋಗಿ ಅಲ್ಲಿ ತಯಾರಾಗಲಿಕ್ಕೆ ಬಹಳ ಸಮಸ್ಯೆ ಆಗೋದ್ರಿಂದ ನಮ್ಮ ಜಿಲ್ಲೆಯಲ್ಲಿ ಕೋಚಿಂಗ್ ಸೆಂಟರನ್ನು ಮಾಡಬೇಕು. ಅದೇ ರೀತಿಯಲ್ಲಿ ಈ ಬಾರಿ ಯಾವುದೇ ಕಾರಣಕ್ಕೂ ರೈಲ್ವೆ ಸಂಪರ್ಕ ಕೊಡಗಿಗೆ, ಸಂಪರ್ಕ ಕೊಡಗಿನ ಗಡಿಭಾಗಕ್ಕೆ ಬರಬೇಕು ಹೇಳುವಂತಹ ಒಂದು ಒತ್ತಾಯವನ್ನು ಕೂಡ ಕೊಡಗಿನ ಬಜೆಟ್ ಮುಖಾಂತರ ನಾವು ಬೇಡಿಕೆಯನ್ನು ಇಡ್ತಾ ಇದ್ದೇವೆ. ಆದ ಕಾರಣ ಸರ್ಕಾರ ಈ ವಿಷಯವನ್ನು ಗಂಭೀರವಾಗಿ ತೆಗೆದುಕೊಳ್ಬೇಕು ಹೇಳಿ.
ಎಸ್ಡಿಪಿಐ ಜಿಲ್ಲಾ ಉಪಾಧ್ಯಕ್ಷ ಮನ್ಸೂರ್ ಅಲಿ ಮಾತನಾಡಿ, ಮಡಿಕೇರಿ ಜಿಲ್ಲಾಸ್ಪತ್ರೆಯಲ್ಲಿ ಗರ್ಭಿಣಿ ಮಹಿಳೆಯರ ಸ್ಕ್ಯಾನಿಂಗ್ ಮಾಡಿಸಲು ಕಷ್ಟವಾಗ್ತಿದೆ. ಒಂದು ತಿಂಗಳವರೆಗೆ ಕಾಯಿಸಿ ಸತಾಯಿಸ್ತಾರೆ. ಎಂಆರ್ಐ ಸ್ಕ್ಯಾನಿಂಗ್ಗೆ ಬರುವವರನ್ನು 10-20 ದಿನ ಬಿಟ್ಟು ಬನ್ನಿ ಎಂದು ವಾಪಸ್ ಕಳುಹಿಸುವುದು ಸಾಮಾನ್ಯವಾಗಿದೆ. ಇದರಿಂದ ರೋಗಿಗಳು ಸಂಕಟ ಪಡ್ತಿದ್ದಾರೆ. ಕೆಲ ದಾದಿಯರು ಏಕವಚನದಲ್ಲಿ ಮಾತನಾಡಿ ದರ್ಪ ತೋರುತ್ತಾರೆ. ಕ್ಷೇತ್ರದ ಶಾಸಕರು ಜಿಲ್ಲಾಸ್ಪತ್ರೆಗೆ ಭೇಟಿ ನೀಡಿ ಪರಿಶೀಲಿಸಿ ರೋಗಿಗಳ ಚಿಕಿತ್ಸೆಗೆ ಸಹಕರಿಸಬೇಕೆಂದು ಹೇಳಿದರು. ಮಡಿಕೇರಿ ನಗರಸಭೆಯಲ್ಲಿ ಸಿಬ್ಬಂದಿ ಕೊರತೆ ಹೆಚ್ಚಿದ್ದು, ಖಾಲಿ ಇರುವ ಹುದ್ದೆಗಳನ್ನು ಭರ್ತಿ ಮಾಡಲು ಶಾಸಕರು ಕ್ರಮ ವಹಿಸಬೇಕೆಂದು ಮನ್ಸೂರ್ ಅಲಿ ಆಗ್ರಹಿಸಿದರು.
ಈ ಒಂದು ಗಂಭೀರ ಸಮಸ್ಯೆ ಜಿಲ್ಲೆಗೆ ಮತ್ತು ಜಿಲ್ಲೆಯಿಂದ ಹೊರಗೆ ಭಾಗಕ್ಕೆ ಎಲ್ಲರೂ ಹಾಸ್ಪಿಟಲ್ ಮಡಿಕೇರಿ ಬರುವಾಗ ಈ ಒಂದು ಸಮಸ್ಯೆಗಳು ಹೆಚ್ಚಾಗಿ ಕಾಣ್ತಿದೆ. ಅದೇ ರೀತಿಯಲ್ಲಿ ಮೊನ್ನೆ ಮೊನ್ನೆ ಏನು ಉದ್ಘಾಟನೆ ಆಗಿದ್ದ MRI scan ಸಹ ಅದೇ ರೀತಿಯಲ್ಲಿ ಇರುವಂಥದ್ದು. MRI ಸ್ಕ್ಯಾನ್ಗೆ ಯಾರೆಲ್ಲ ನಾವು ಹೆಚ್ಚಿನದಾಗಿ ನಾವು ಜನಸಾಮಾನ್ಯರಿಗೆ, ಜನರಿಗೆ ಸ್ಪಂದಿಸುವ ಹಾಸ್ಪಿಟಲ್ಗೆ ಹೋದಾಗ, ಅಲ್ಲಿ ಹೋಗುವಾಗ ನಮಗೆ ಸಿಗುವಂತ ಏನು ಅವರದ ಒಪಿನಿಯನ್ ಅಂತ ಹೇಳಿದ್ರೆ, 10 ದಿವಸ ಕಳೆದು ಬನ್ನಿ, 20 ದಿವಸ ಕಳೆದು ಬನ್ನಿ ಅಂತ. ಇದು ಆಗಬಾರದು. ಸ್ಥಳೀಯ ಶಾಸಕರು ಇದರ ಬಗ್ಗೆ ಗಂಭೀರವಾಗಿ ಒಂದು ಏನು ಸಾರ್ವಜನಿಕರಿಗೆ ಉಪಯೋಗ ಆಗುವಂತ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು. ಅದೇ ರೀತಿಯಲ್ಲಿ ಅಲ್ಲಿ ಸ್ವಲ್ಪ ದಾದಿಯರು, ಅಲ್ಲಿನ ಸ್ಥಳೀಯವಾಗಿರುವಂತಹ ಎಲ್ಲರೂ ಅಲ್ಲ, ಸ್ವಲ್ಪ ಅಲ್ಪ ಸ್ವಲ್ಪ ದಾದಿಯರು ಅವರ ಬಿಹೇವ್ ಯಾವ ರೀತಿ ಅಂತ ಹೇಳಿದ್ರೆ, ಯಾವ ಸಾರ್ವಜನಿಕರು ಹೋದರೂ ಸಹ ಏಕವಚನದಲ್ಲಿ ಮಾತಾಡುವಂಥದ್ದು, ದಾಟು ಅಂತ ಹೇಳುವಂಥ ಮಾತುಗಳನ್ನು ನಾವೆಲ್ಲರೂ ಕಾಣ್ತಿದ್ವಿ. ಯಾಕಂದ್ರೆ ನಾನು 24 ಗಂಟೆ ಸಹ ನಾನು ಹೆಚ್ಚಿನದಾಗಿ ಎಲ್ಲ ಸಮಸ್ಯೆಗಳು ಬಂದಾಗ ಹಾಸ್ಪಿಟ್ಲಿಗೆ ಹೋದಾಗ, ಈಗ ನನಗೆ ಹಾಸ್ಪಿಟ್ಲಿಗೆ ಹೋಗ್ಲಿಕ್ಕೆ ಮನಸ್ಸು ಬರದ ಒಂದು ಪರಿಸ್ಥಿತಿ ಬಂದು ತಲುಪಿದೆ. ಅಲ್ಲಿನ ನಮ್ಮ ಏನು ಒಂದು ಜನಪ್ರತಿನಿಧಿ ಅಂತ ನೋಡ್ಕೊಳ್ಳುವಂಥ ಪರಿಸ್ಥಿತಿ ಅಲ್ಲಿ ಇಲ್ಲ. ಎಲ್ಲರೂ ಅಲ್ಲ, ಸ್ವಲ್ಪ ಜನರು. ಈ ರೀತಿಯಲ್ಲಿರುವಾಗ ಶಾಸಕರು ಈ ಒಂದು ಏನು ಹಾಸ್ಪಿಟಲ್ಗೆ ಅವರು ಸಹ ಸ್ವತಃ ಡಾಕ್ಟರ್ ಆದ ಕಾರಣ ಅವರು ಇದರ ಬಗ್ಗೆ ಹೆಚ್ಚಿನದಾಗಿ ಗಮನ ಹರಿಸಬೇಕು. ಸಾರ್ವಜನಿಕರಿಗೆ ಎಷ್ಟು ಈಸಿ ಆಗುತ್ತೋ ಅಷ್ಟು ಈಸಿಯಲ್ಲಿ ಜನರಿಗೆ ಸಮಸ್ಯೆಯನ್ನು ಮಾಡದಂಗೆ ಮಾಡಬೇಕು. ಅದೇ ರೀತಿಯಲ್ಲಿ ಅಲ್ಲಿ ಕ್ಯಾಶ್ಲೆಸ್, ಅಲ್ಲಿ ಹೋದ್ರೆ ದುಡ್ಡು ಕಟ್ಟಲಿಕ್ಕೆ ಹೋದ್ರೆ ಅಲ್ಲಿ ಅಮೌಂಟ್ ತಗೊಳಕಿಲ್ಲ ಅಥವಾ ಪೇಮೆಂಟ್ ಗೂಗಲ್ ಪೇ ಆಗಲಿ ಅದೇನು ಯಾವುದಿಲ್ಲ. ಈ ರೀತಿಯ ಸಮಸ್ಯೆ. ಯಾರಾದರೂ ಅಲ್ಲಿ ದುಡ್ಡು ಕೊಡ್ಲಿಕ್ಕೆ ಇದ್ರೆ ಚೌಕಿಗೆ ಅಥವಾ ಟೋಲ್ ಗೇಟ್ಗೆ ಬರಬೇಕು. ಇಲ್ಲಿ ದೊಡ್ಡ ಸಮಸ್ಯೆ ಆಗ್ತಿರುವಂಥದ್ದು ಒಂದು ಕ್ಯಾಶ್ಲೆಸ್ ಕೌಂಟರ್, ಅಂದ್ರೆ ಏನು ಸ್ಕ್ಯಾನಿಂಗ್ ಮಾಡುವಂಥದ್ದು ಅಲ್ಲಿ, ಆ ರೀತಿ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅಂತ ತಮ್ಮ ಮೂಲಕ ಕೇಳ್ಕೊಳ್ತೀನಿ. ಅದೇ ರೀತಿಯಲ್ಲಿ ನಗರಸಭಾ ವ್ಯಾಪ್ತಿಯಲ್ಲಿರುವಂತಹ ಏನು ನಮ್ಮ ಸ್ಟಾಫ್ ಕೊರತೆ, ಇದು ಗಂಭೀರವಾಗಿದೆ. ನಮಗೆ 80%ರಷ್ಟು ಸ್ಟಾಫ್ ಕೊರತೆ ಇದೆ. ಏನು ಬಜೆಟ್ ಏನು ಆಗ್ತಾ ಇದೆ.
ಸುದ್ದಿಗೋಷ್ಠಿಯಲ್ಲಿ ಎಸ್ಡಿಪಿಐ ಪ್ರಧಾನ ಕಾರ್ಯದರ್ಶಿ ಉಸ್ಮಾನ್ ಸುಂಟಿಕೊಪ್ಪ, ಕಾರ್ಯದರ್ಶಿ ಬಶೀರ್, ಸದಸ್ಯರಾದ ಅಬ್ದುಲ್ ಅಡ್ಕರ್, ಮೇರಿ ವೇಗಸ್ ಹಾಜರಿದ್ದರು.